ಡಿಸಿಪಿ ದೇವರಾಜ್ ಅಭಿಮಾನಿ ಬಳಗದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ಮೂರು ಕಳೆದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಾಲಿಡುತ್ತಿರುವ ಕೋಲಾರ ಜಿಲ್ಲೆಯ ಜನತೆ ಪರವಾಗಿ ಜಿಲ್ಲೆಯಲ್ಲಿರುವ ಅನಾಥ ಮಕ್ಕಳಿಗೆ ಅಕ್ಕಿ, ಸಾಂಬಾರ್ ಪದಾರ್ಥಗಳು ಮತ್ತು ಚಳಿ ಇರೋದ್ರಿಂದ ಮಕ್ಕಳಿಗೆ ಸ್ವೆಟರ್, ಬೆಡ್ಶೀಟ್ಗಳು ಮತ್ತು ಆಪಲ್, ಬಾಳೆಹಣ್ಣು, ಸಿಹಿ ತಿನಿಸುಗಳನ್ನು ವಿತರಣೆ ಮಾಡಿದ ನಾಗಾನಂದ ಕೆಂಪರಾಜು ಮಾತನಾಡಿ, ದೇವರಾಜ್ ಸರ್ ಅವರು ಕೋಲಾರ ಜಿಲ್ಲೆಗೆ ಎಸ್ಪಿಯಾಗಿ ಬಂದ ಮೇಲೆ ಜಿಲ್ಲೆಯಲ್ಲಿ ಅಕ್ರಮವಾಗಿ ನಡೆಯುತ್ತಿದ್ದ ಗಾಂಜಾ ಚಟುವಟಿಕೆಗಳು, ಕೋಳಿ ಪಂದ್ಯಗಳು, ಇಸ್ಪಿಟ್ ಅಡ್ಡೆಗಳು, ಅಕ್ರಮ ಮದ್ಯ ಮಾರಾಟ ಎಲ್ಲ ನಿಂತು ಹೋಗಿದ್ವು. ಇವರು ಮಾಡಿದ ಈ ಉಪಕಾರಕ್ಕೆ ಜಿಲ್ಲೆಯಲ್ಲಿ ಎಲ್ಲಾ ಜಾತಿಯ ಜನಾಂಗದವರು ಸೇರಿಕೊಂಡು ಇವರ ಅಭಿಮಾನಿ ಬಳಗವನ್ನು ಕಟ್ಟಿಕೊಂಡಿದ್ದೇವೆ. ಹೊಸ ವರ್ಷದ ಪ್ರಯುಕ್ತ ಅನಾಥ ಮಕ್ಕಳಿಗೆಂದು ನಮ್ಮ ಕೈಲಾದ ಮಟ್ಟಿಗೆ ಸೇವೆ ಒದಗಿಸುತ್ತೇವೆ. ಮುಂದಿನ ದಿನಗಳಲ್ಲಿ ಕೋಲಾರವನ್ನ ದೇವರಾಜ್ ಅವರ ಅಭಿಮಾನಿ ಬಳಗದ ವತಿಯಿಂದ ಗ್ರಾಮಗಳಲ್ಲಿ ಸ್ವಚ್ಛ ಭಾರತ್, ಕಡು ಬಡತನದಿಂದ ನರಳುತ್ತಿರುವ ಕುಟುಂಬಗಳಿಗೆ ಆರ್ಥಿಕ ನೆರವು, ವಿದ್ಯಾಭ್ಯಾಸದಿಂದ ವಂಚಿತರಾಗಿರುವ ಮಕ್ಕಳಿಗೆ ಶಿಕ್ಷಣಕ್ಕೆ ಬೇಕಾಗುವ ಸೌಲಭ್ಯ, ಅನಾಥರಾಗಿರುವ ವೃದ್ಧರಿಗೆ ಆರ್ಥಿಕ ನೆರವು ಮತ್ತು ಅವರ ಬದುಕಿಗೆ ಸೂರು ಅನ್ನ ನೀಡುವ ಉದ್ದೇಶ ಹೊಂದಿದ್ದೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಚನ್ನಸಂದ್ರ ಅಂಬರೀಶ್ ಗೌಡ ಮಾತನಾಡಿ, ಕೋಲಾರ ಜಿಲ್ಲೆಯ ಮಣ್ಣಿನ ಮಗ, ನಿಷ್ಠಾವಂತ, ನಮ್ಮೆಲ್ಲರ ನೆಚ್ಚಿನ ಅಣ್ಣನವರಾದ ಡಿ ದೇವರಾಜಣ್ಣನವರು ಕೋಲಾರ ಜಿಲ್ಲೆಯಲ್ಲಿ ಮಾಡಿದಂತಹ ಅಭಿವೃದ್ಧಿ ಕಾರ್ಯಗಳನ್ನು ನಾವೆಲ್ಲ ನೋಡಿದ್ದೇವೆ. ಒಬ್ಬ ಅಧಿಕಾರಿ ನಿಷ್ಠಾವಂತರಾಗಿದ್ರೆ ಏನೆಲ್ಲ ಮಾಡಬಹುದು ಅಂತ ಕಡಿಮೆ ಅವಧಿಯಲ್ಲಿ ಇವರು ತೋರಿಸಿಕೊಟ್ಟಿದ್ದಾರೆ. ಈ ನಿಟ್ಟಿನ ಈ ನಿಟ್ಟಿನಲ್ಲಿ ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ ದೇವರಾಜಣ್ಣನವರಿಗೆ ಇನ್ನೂ ಹೆಚ್ಚಿನ ಸೇವೆ ಮಾಡಲು ಭಗವಂತ ಶಕ್ತಿ ನೀಡಲೆಂದು ಬೇಡಿಕೊಳ್ಳುತ್ತಾ ಬುದ್ಧಿಮಾಂದ್ಯ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡ್ತಿದ್ದೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಯುವ ಮುಖಂಡ ಬೈರಂಡಹಳ್ಳಿ ನವೀನ್, ಕುರುಗಲ್ ಶಿವು, ನರಸಾಪುರ ಕಿರಣ್, ಕೆಸರ್ ಹಾಗೂ ಇನ್ನೂ ಹಲವರು ಉಪಸ್ಥಿತರಿದ್ದರು.
ಹೇಳ್ತಾ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ವರ್ಷ ವಿಶೇಷವಾಗಿ ನಮ್ಮ ಅಂತರಗಂಗಾ ವಿಶೇಷ ಚೇತನ ಮಕ್ಕಳಿಗೆ ಇವತ್ತು ಬ್ಲಾಂಕೆಟು, ಅವರಿಗೆ ಟೋಪಿ ಮತ್ತೆ ಹಲವು ವಸ್ತುಗಳನ್ನು ನೀಡೋದ್ರ ಮುಖಾಂತರ ಮತ್ತೆ ಅವರಿಗೆ ಸುಮಾರು ಐವತ್ತು ಇಪ್ಪತ್ತೈದು ಮೂಟೆ ಅಕ್ಕಿಯನ್ನು ಕೊಡೋದ್ರ ಮೂಲಕ ಅವ್ರಿಗೆ ಒಂದು ವಿಶೇಷವಾದಂಥ ಒಂದು ಸವಲತ್ತನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಇವತ್ತು ನೆನೆಸ್ಕೊಳ್ಬೇಕಾಗಿರೋದು ಡಿಸಿಪಿ ಅವರಾಗಿರುವಂಥ ದೇವರಾಜ್ ಅಭಿಮಾನಿಗಳ ಬಳಗದ ವತಿಯಿಂದ ಇದನ್ನು ನೀಡ್ತಾ ಇದ್ದಾರೆ. ಕಡಗಟ್ಟೂರು ವಿಜಯಕುಮಾರ್ ಮತ್ತೆ ಚನ್ನಸಂದ್ರ ಅಂಬರೀಶ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯವನ್ನ ಇವತ್ತು ಇಲ್ಲಿ ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿದೆ. ನಿಮಗೆಲ್ಲ ಗೊತ್ತಿದೆ, ಕೋಲಾರದ ಎಸ್ಪಿ ಅವರಾಗಿ ಉತ್ತಮ ಸಮಾಜ ಸೇವೆಯನ್ನ ಮಾಡೋದ್ರ ಮೂಲಕ ಈಗ ಬೆಂಗಳೂರು ಪೂರ್ವ ಡಿಸಿಪಿ ಅವರಾಗಿ ಕೆಲಸ ಮಾಡ್ತಿರುವಂತಹ ದೇವರಾಜರವರು ತಮ್ಮದೇ ಆದಂತಹ ಒಂದು ಸಮಾಜ ಸೇವಾ ಕಾರ್ಯಗಳ ಮೂಲಕ ತೊಡಗಿಸಿಕೊಂಡಿದ್ರು. ಅವರ ಒಂದು ಅಭಿಮಾನಿಗಳು ಇವತ್ತು ಅದೇ ಕೆಲಸವನ್ನ ಮುಂದುವರಿಸಿಕೊಂಡು ಹೋಗುವಂತ ಕೆಲಸ ಮಾಡ್ತಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದಲ್ಲಿ ಇವರ ಅಭಿ- ಅಭಿಮಾನಿಗಳ ಬಳಗ, ಡಿಸಿಪಿ ದೇವರಾಜರವರ ಅಭಿಮಾನಿಗಳ ಬಳಗ ಈ ಒಂದು ಕಾರ್ಯವನ್ನ ಮಾಡಿರೋದು ನಿಜಕ್ಕೂ ಕೂಡ ನಮಗೆ ಶ್ಲಾಘನೀಯ. ಇಂಥ ಒಂದು ಸಂದರ್ಭದಲ್ಲಿ ವಿಶೇಷ ಬುದ್ಧಿಮಾಂದ್ಯ ಮಕ್ಕಳೇನಿದ್ದಾರೆ, ಆ ಮಕ್ಕಳನ್ನ ಗುರುತಿಸಿ ಅವರಿಗೆ ಈ ಒಂದು ಚಳಿಗಾಲದಲ್ಲಿ ಏನು ವಸ್ತುಗಳು ಬೇಕು, ಪರಿಕರಗಳು ಬೇಕು, ಅದನ್ನು ಕೊಡುವಂತ ಕೆಲಸವನ್ನು ಮಾಡಿರೋದು ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಅಂತ ಹೇಳ್ತಾ, ನಿಜಕ್ಕೂ ಕೂಡ ಡಿಸಿಪಿ ಅಭಿಮಾನಿಗಳ ಬಳಗಕ್ಕೆ ನಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೇನೆ.